ನಮಸ್ತೆ, welcome back to US women's fashion. ಯಾವಾಗಲೂ ಅದೇ ಹೇಳಬೇಕಾಗುತ್ತೆ. ತುಂಬ ಜನ ಕೇಳ್ತಾಯಿದ್ರು, ತುಂಬ ಜನ ಕೇಳ್ತಾಯಿದ್ರು ಅಂದರೆ, ಯಾಕಂದರೆ ನಾನು ಪ್ರತಿದಿನ ನೋಡ್ತಾನೆ ಇರ್ತೀನಲ್ವ ಮೆಸೇಜಸ್ಸು, ಹಾಗಾಗಿ ಅದೇ ವರ್ಡ್ ಯೂಸ್ ಮಾಡ್ತೀನಿ. ಇವಾಗ ನಾನು ವೇರ್ ಮಾಡಿರುವಂಥ ಸ್ಯಾರಿ ಬಂದು ಬಾಂದಿನಿ ಸ್ಯಾರಿ. ಓಕೆ, ಬಾಂದಿನಿ ಕ್ರಶ್ ಬಾಂದಿನಿ. ತುಂಬ ಜನ ಕೇಳ್ತಾಯಿದ್ರಿ 500 to 1000 ರೇಂಜಲ್ಲಿ ಸ್ಯಾರೀಸ್ನ ತೋರಿಸಿ ಅಂತ. ತುಂಬ ಜನ ಇರೋದ್ರಿಂದ ನಾನು ಏನು ಮಾಡೋಕ್ಕಾಗುತ್ತೆ, ಇಂಡಿವಿಜುವಲ್ ಆಗಿ ಕಳ್ಸೋದಕ್ಕಾಗಲ್ಲ. ಸೊ ಹಂಗಾಗಿ ವಿಡಿಯೋ ಮಾಡಿ, ವಿಡಿಯೋ ಲಿಂಕು ಮತ್ತು ಫೋಟೋಸ್ ಕೂಡ ನಾನು ಗ್ರೂಪ್ಗೆ ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಅಲ್ಲೇ ನೋಡಿಕೊಂಡ್ರೆ ಒಳ್ಳೇದು, ನನಗೂ ಹೆಲ್ಪ್ ಆಗುತ್ತೆ. ಇನ್ ಕೇಸ್ ಯಾರಿಗೋ ಹೊಸದಾಗಿ ಜಾಯ್ನ್ ಆದಾಗ ಗೊತ್ತಾಗಲಿಲ್ಲ ಅಂದಾಗ ಬೇಕಿದ್ರೆ ನಾನು ಇಂಡಿವಿಜುವಲಾಗಿ ಕಳಿಸ್ಕೊಡ್ತೀನಿ. ಓಕೆ, ಈಗ ನಾನು ವೇರ್ ಮಾಡಿರುವಂಥ ಸ್ಯಾರಿ ನಿಮಗೆಲ್ಲ ಗೊತ್ತಾಗ್ತಾ ಇದೆ ಅಲ್ವಾ, ಅದು ಡ್ರೇಪಿಂಗ್ ಹೇಗೆ ಬರುತ್ತೆ ಹೇಗೆ ಅಂತ ತುಂಬ ಜನ ಅದು ಕ್ವಶನ್ ಮಾಡ್ತೀರಾ. ಸೊ ನಾನು ಇಂಡಿವಿಜುವಲಾಗಿ ಮಾಡೋಕ್ಕಾಗಲ್ಲ ಅಂತಲೇ ಇವತ್ತು ಈ ಸ್ಯಾರಿ ವೇರ್ ಮಾಡಿದ್ದೀನಿ. ಜೊತೆಗೆ ಈ ಸ್ಯಾರಿನಲ್ಲಿ ನಿಮಗೆ 3 ಪ್ಯಾಟರ್ನ್ ಸ್ಯಾರಿ ಸಿಗುತ್ತೆ. ಓಕೆ, ನಾನು ಪ್ರತಿಯೊಂದನ್ನು ತೋರಿಸ್ತಾ ಹೋಗ್ತೀನಿ ವಿತ್ ಕಲರ್ಸು, ನೋಡ್ತಾ ಹೋಗಿ. ನಿಮಗೆ ನೋಡಿ ಇದು ಫ್ಲೀಟ್ಸ್ ಎಲ್ಲ ಈ ಥರ ಬರುತ್ತೆ. ಮತ್ತು ನಿಮಗೆ ಪಲ್ಲು ಬಂದು ಈ ಥರ ಕಲಂಕಾರಿ, ಮತ್ತು ಇದು ಕಾಣಿಸ್ತಾ ಇರಬೇಕು ನಿಮಗೆ ಮಿರರ್ ಇರೋ ಒಂದು ಡಿಸೈನ್, ಕಲಂಕಾರಿ ಮತ್ತು ಮಿರರ್ ಇರೋ ಒಂದು ಡಿಸೈನಲ್ಲಿ ವಿತ್ ಟಾಸಲ್ಸ್ ಇರುವಂಥ ಒಂದು ಸ್ಯಾರಿ. ಇದು ಬ್ಲೌಸ್ನ ನಾನು ಒಂದು ಓಪನ್ ಮಾಡಿ ತೋರಿಸ್ತೀನಿ, ನಿಮ್ಗೆ ಅವಾಗ ಗೊತ್ತಾಗುತ್ತೆ. ನೋಡಿ, ನಾನು ವೇರ್ ಮಾಡಿರುವಂಥ ಸೇಮ್ ಸ್ಯಾರಿ ಇದು. ಇದರಲ್ಲಿ ನಿಮಗೆ ಬೇಕು ಅಂದರೆ ರೀಸೆಲ್ಲರ್ಸು ಕೂಡ ನಿಮ್ಮ ಒಂದು ಸ್ಟೇಟಸ್ಗೆ ಹಾಕೊಳ್ಳಿ. ತುಂಬ ಜನ ಕೇಳ್ತಾ ಇದ್ರಿ ಸ್ಟಾಕ್ಸ್ ಇದೆಯಾ, ಸ್ಟಾಕ್ಸ್ ಇರುತ್ತಾ ಅಂತ ಹಾಕೊಳ್ಳಿ. ಇದು ನೋಡಿ ಗ್ರೀನ್, ಇದೊಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. ಏನಕ್ಕೆ ಅಂತಂದರೆ ನಿಮಗೆ ಇದ್ರದ್ದು ಬ್ಲೌಸ್ ಹೇಗಿದೆ ಅಂತ ಗೊತ್ತಾಗಲಿ ಅಂತ. ಓಕೆ ನೋಡಿ, ಇದು ನಿಮಗೆ ಪಲ್ಲು ಬರುತ್ತೆ. ಓಕೆ, ಈಗ ಆಲ್ರೆಡಿ ನಾನು ಇದರಲ್ಲಿ ಇನ್ನೊಂದು ಪ್ಯಾಟ್ರನ್ನ ನಾನು ಗ್ರೂಪ್ಗೆ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ತುಂಬ ಕ್ವಶನ್ಸ್ ಬಂತು ಅಂತಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಿಮಗೆ ಬ್ಲೌಸ್ ಬರುತ್ತೆ. Okay, all over saree bandhani with mirror work. ನೋಡಿ, ನಿಮಗೆ ಅಲ್ಲೊಂದು ಇಲ್ಲೊಂದು ಮಿರರ್ ಕಾಣಿಸ್ತಾ ಇರಬೇಕು. ನಾನು ವೇರ್ ಮಾಡಿರೋ ಸ್ಯಾರಿನಲ್ಲೂ ಅಷ್ಟೇ, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಮಿರರ್ ಕಾಣಿಸ್ತಾ ಇದೆ. ಇದರಲ್ಲಿ ಗ್ರೀನ್ ಇದೆ, ಯೆಲ್ಲೋ ಇದೆ. ಆ ಯೆಲ್ಲೋ ಅಂದರೆ ಒಂಥರ ಯೆಲ್ಲೋ ಅಂತ ಹೇಳೋಕ್ಕಾಗಲ್ಲ, ಇದು ಒಂಥರ ಆರೆಂಜಿಶ್ ಯೆಲ್ಲೋ. ಅದೇ ಬ್ಲೂ ಇದೆ, ನೇವಿ ಬ್ಲೂ, ಹಾಗೆ ವೈನ್, ಅದು ಬಿಟ್ಟರೆ ನಿಮಗೆ ಬ್ಲೂ, ಸ್ಕೈ ಬ್ಲೂ. ಓಕೆ, ಇದಿಷ್ಟು ಕಲರ್ಸ್. ಹಾಗೆ ಇದು ಕೂಡ ಬಾಂದಿನಿನಲ್ಲೇ, ಕ್ರಶ್ ಬಾಂದಿನಿನಲ್ಲೇ ಇನ್ನೊಂದು ಪ್ಯಾಟ್ರನ್. ಇದು ಆ್ಯಕ್ಚುಲಿ ಇದೇ ಸ್ಯಾರಿ ಅನ್ಕೋತೀನಿ ಅಪ್ಲೋಡ್ ಮಾಡಿರೋದು. ಇದು ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಬಟ್ ಕೆಲವೊಬ್ರು ಏನಾಗ್ತಾರೆ ಅಂತಂದರೆ ಪ್ರಾಪರಾಗಿ ಇದೇ ಕೇಳಿದ್ವಿ ಡಿಸೈನು ಅಂತ ಹೇಳ್ತಾರೆ. ಆ ಒಂದೇ ಕಾರಣಕ್ಕೆ ನಾನು ಹೇಳ್ಬಿಡ್ತಾ ಇದ್ದೀನಿ. ಎಲ್ಲ ಈ ಮೂರು ಪ್ಯಾಟ್ರನ್ಸಲ್ಲಿ ನಿಮಗೆ 6 6 ಕಲರ್ಸ್ ಅವೈಲಬಲ್ ಇದೆ. ಓಕೆ, ನೋಡಿ, ಇದು ಬಂದು ಇದ್ಯಾವ ಡಿಸೈನ್ ಅಂತ ಹೇಳಿ ಫೋಟೋ ನೋಡಿ. ಅವಾಗಲೇ ನೋಡಿದಕ್ಕೂ ಇವಾಗಲೇ ನೋಡಿದಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ? ಇದು ಬಂದು ಬಾಂದಿನಿ ಡಿಸೈನ್ ಬರುತ್ತೆ, ಇದು ಫ್ಲೋರಲ್ ಡಿಸೈನ್ ಬರುತ್ತೆ. ಓಕೆ, ಬಟ್ ಪ್ಯಾಟ್ರನ್ ಅದೇ ಫ್ಲೋರಲ್ ಮತ್ತು ಬಾಂದಿನಿ ಅಷ್ಟೇ ಚೇಂಜ್ ಆಗುತ್ತೆ. ಟ್ಯಾಸಲ್ಸ್ ಆಗ್ಬೋದು, ಮೆಟೀರಿಯಲ್ ಆಗ್ಬೋದು, ಪಲ್ಲು ಮತ್ತು ಬ್ಲೌಸು ಎಲ್ಲ ಆಲ್ಮೋಸ್ಟ್ ಸೇಮೇ ಇರುತ್ತೆ. ಇದನ್ನು ಕೂಡ ಒಂದು ಸ್ಯಾರಿ ನಾನು ಓಪನ್ ಮಾಡಿ ತೋರಿಸ್ತೀನಿ. ಇದು ಕೂಡ ನೋಡಿ, ಆಲ್ ಓವರ್ ಸ್ಯಾರಿ ಈ ಥರ ಫ್ಲೋರಲ್ ಪ್ಯಾಟರ್ನ್ ಇರುತ್ತೆ. ಇದು ಪಲ್ಲು. ಮತ್ತು ಯಾರೋ ಒಬ್ರು ಕೇಳಿದ್ರು ಅದು ಹೇಗೆ ಬರುತ್ತೆ, ಫ್ಲೋರಲ್ಲೇ ಬರುತ್ತಾ ಅಂತೇಳಿ. ಆ್ಯಕ್ಚುಲಿ ಫ್ಲೋರಲ್ ಬರಲ್ಲ ನಿಮಗೆ, ಇದು ಈ ಥರ ಬರುತ್ತೆ, ಬಾಂದಿನಿ ಬಾಂದಿನಿ ಥರನೇ ಬರುತ್ತೆ. ಇದು ಬ್ಲೌಸ್. ಓಕೆ, ಇದರಲ್ಲಿ ನಿಮಗೆ ಒಂದು 6 ಕಲರ್ಸ್ ಸಿಗುತ್ತೆ. ನಾನು ಹಾಗೆ ಕವರಿಂದನೇ ತೋರಿಸ್ತಾ ಹೋಗ್ತೀನಿ ನೋಡಿ. ಎಲ್ಲೋಗೆ ಡಾರ್ಕ್ ಬ್ರೌನ್ ಬರುತ್ತೆ. ಅದು ಬಿಟ್ಟರೆ ಇದು ಒಂಥರ ಬ್ಲೂ, ಈ ನವಿಲ್ ಕಣ್ಣಿನ ಬ್ಲೂ ಬರುತ್ತಲ್ಲ, ಅದಕ್ಕೆ ಇದು ಡಾರ್ಕ್ ಬೀಟ್ರೋಟ್ ಕಲರ್ ಬರುತ್ತೆ. ಮತ್ತು ಇದು ಗ್ರೀನ್ಗೆ ರೆಡ್, ಮರೂನ್ ರೆಡ್ ಬರುತ್ತೆ. ಹಾಗೆ ಇದು ಬಂದು ಗ್ರೀನ್ಗೆ ಬ್ರೌನ್. ಏನಾಗುತ್ತೆ ಅಂದರೆ ವಿಡಿಯೋದಲ್ಲಿ ಫೋಟೋನಲ್ಲಿ ಸ್ವಲ್ಪ ಕಲರ್ ವೇರಿ ಆಗುತ್ತೆ, ಬಟ್ ಮೆಟೀರಿಯಲ್ ಸೇಮ್ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ಅನ್ಕೋತೀನಿ. ಜೊತೆಗೆ ಇದು ನೋಡಿ ಪಿಂಕ್ಗೆ ಬ್ಲೂ. ಓಕೆ, ಹಾಗೆ ನಿಮಗೆ ಇನ್ನೊಂದು ಪ್ಯಾಟ್ರನ್, 3 ಪ್ಯಾಟ್ರನ್ ಅಂತ ಹೇಳಿದ್ದೆ ಅಲ್ವಾ, ಇದು ಬಂದು ಇನ್ನೊಂದು ಪ್ಯಾಟ್ರನ್. ನಿಮ್ಗೆ ಏನು ಡಿಫ್ರೆನ್ಸ್ ಅಂತ ಅನ್ಸ್ಬೋದು, ಕೊನೆಯಲ್ಲಿ ತೋರಿಸ್ತೀನಿ ನಾನು ಏನು ಡಿಫ್ರೆನ್ಸ್ ಇದೆ ಅಂತ. ಬಟ್ ನೋಡಿ, ಇದು ಕೂಡ ಒಂದು ಸಾರಿ ಓಪನ್ ಮಾಡ್ತೀನಿ ನೋಡಿ. ಇದು ಕೂಡ ಸೇಮ್ ಸ್ಯಾರಿ ನೋಡಿ, ಸೇಮ್ ಬರುತ್ತೆ ನಿಮಗೆ. ಸ್ಯಾರಿ ಆಗ್ಬೋದು, ಬ್ಲೌಸ್ ಆಗ್ಬೋದು, ಬಟ್ ಇದು ಬೇರೆ ಫ್ಲೋರಲ್, ಗೊತ್ತಾಗ್ತಾ ಇದೆ ಅನ್ಕೋತೀನಿ. ನಾನು ವೇರ್ ಮಾಡಿರೋದ್ರಿಂದ ನೆಸೆಸಿಟಿ ಇಲ್ಲ ಅಂದ್ಕೊಂಡು ನಾನು ಅವಾಗಿಂದ ವೇರ್ ಮಾಡಿ ತೋರಿಸ್ಲಿಲ್ಲ ನಿಮಗೆ. ನೋಡಿ, ಈ ಥರ ಬರುತ್ತೆ, ಆಲ್ ಓವರ್ ಸ್ಯಾರಿ ಈ ಥರ ಬರುತ್ತೆ. Mirror work, bandhani design, border ಎಲ್ಲ ಸೇಮ್ ಬರುತ್ತೆ. ಇದು ನಿಮಗೆ ಪಲ್ಲು ಬರುತ್ತೆ. ಓಕೆ, ಇದು ಬಂದು ಬ್ಲೌಸ್ ಬರುತ್ತೆ. ಓಕೆ, ನಿಮಗೆ ಇದರಲ್ಲಿ ಏನು ಡಿಫ್ರೆನ್ಸು ಅಂತ ನೀವು ಕೇಳೋದಾದರೆ, ನೋಡೋದಾದರೆ ನೋಡಿ, ಫೋಟೋನಲ್ಲೇ ನಿಮಗೆ ಗೊತ್ತಾಗ್ಬಿಡ್ತಾ ಇದೆ. ಹಾಂ, ಒಟ್ಟಿಗೆ ಇಟ್ಕೊಂಡು ತೋರಿಸ್ತೀವಿ ನೋಡಿ. ಮೆಟೀರಿಯಲ್ ಸೇಮ್ ಇರುತ್ತೆ, ಪ್ಯಾಟ್ರನ್ ಸ್ವಲ್ಪ ಸ್ವಲ್ಪ ಚೇಂಜ್ ಇದೆ ಅಷ್ಟೇ. ಆಲ್ಮೋಸ್ಟ್ ನಾನಿವಾಗ ಅಪ್ಲೋಡ್ ಮಾಡಿರೋದು ಮೋಸ್ಟ್ಲಿ ಈ ಸ್ಯಾರಿ ಅನ್ಕೋತೀನಿ. ಆಲ್ಮೋಸ್ಟ್ ಒಂದು 30 to 35 sarees already ಖಾಲಿಯಾಗಿದೆ. ಇದೆರಡನ್ನ ಆ್ಯಕ್ಚುಲಿ ನಾನು ಅಪ್ಲೋಡ್ ಮಾಡಿಲ್ಲ.
ಯಾರಿಗಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಇಷ್ಟ ಆದರೆ, ತಗೊಳ್ಳೋ ಥರ ಇದ್ದರೆ ಮಾತ್ರನೇ ಕಾಲ್ ಮಾಡಿ. ಸುಮ್ಮನೆ ನಂಬರ್ನ ಮಿಸ್ಯೂಸ್ ಮಾಡ್ಕೋಬೇಡಿ, ಯಾಕಂದರೆ ಬೇರೆಯವ್ರಿಗೂ ಅವಕಾಶ ಆಗಲಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.